ಆತ್ಮೀಯ ವೀಕ್ಷಕರೇ, ವಿದ್ಯಾರ್ಥಿಗಳೇ, ಪ್ರೋತ್ಸಾಹಕರೇ, ಪ್ರೇರಣಾ ಶಕ್ತಿಗಳೇ, ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ನಮಸ್ಕಾರ. ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಬಾಡ ಕುಮಟಾಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಈ ಸ್ವಾಗತವನ್ನು ಹೇಳ್ತಾ ನಮ್ಮ ಕಾಲೇಜಿನ ಸಾಧಕರ ಪರಿಚಯ, ಆ ಪರಿಚಯದ ಹಿನ್ನೆಲೆಯಲ್ಲಿ ಬಹಳ ಹೆಮ್ಮೆಯಿಂದ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೀವಿ ನಮ್ಮ ಸಂಸ್ಥೆಯ ವತಿಯಿಂದ, ಬನ್ನಿ ನಮ್ಮ ಕಾಲೇಜಿಗೆ ಅಂತ. ಉತ್ತಮ ಉಪನ್ಯಾಸಕ ವರ್ಗ, ಅತ್ಯುತ್ತಮ ಪ್ರಾಚಾರ್ಯರು, ಅತ್ಯುತ್ತಮವಾದ ಲ್ಯಾಬು, ಕಲಾ ವಾಣಿಜ್ಯ ವಿಜ್ಞಾನ ವಿಭಾಗ, ಎಲ್ಲ ರೀತಿಯ ಸೌಲಭ್ಯಗಳು, ಸುಸಜ್ಜಿತವಾದ ಕಟ್ಟಡ, ಆಸನ ವ್ಯವಸ್ಥೆ, ಪ್ರಯೋಗಾಲಯ, ಗ್ರಂಥಾಲಯ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅಗಾಧವಾದ ಪ್ರೋತ್ಸಾಹ ಎಲ್ಲವೂ ಇದೆ. ಜೊತೆಯಲ್ಲಿ ಉತ್ತಮ ಫಲಿತಾಂಶವೂ ಇದೆ. ಆ ಫಲಿತಾಂಶವನ್ನು ನಿಮ್ಮೆದುರಿಗೆ ಹಂಚಿಕೊಳ್ತಾ ನಮ್ಮ ಕಾಲೇಜಿಗೆ ಬನ್ನಿ ಎಂಬ ಆಹ್ವಾನ. ನಮ್ಮ ಕಾಲೇಜಿನ ಫಲಿತಾಂಶ ತೊಂಬತ್ತ ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಅತ್ಯುನ್ನತ ಶ್ರೇಣಿಯಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ಅರವತ್ತ ಮೂರು ವಿದ್ಯಾರ್ಥಿಗಳು. ಎಲ್ಲ ಸಾಧಕರನ್ನು ಅಧ್ಯಕ್ಷರು, ಸರ್ವ ಸದಸ್ಯರು, ಕಾಲೇಜು ಅಭಿವೃದ್ಧಿ ಸಮಿತಿ ಬಾಡ, ಪ್ರಾಚಾರ್ಯರು, ಉಪನ್ಯಾಸಕರು, ಸಿಬ್ಬಂದಿಗಳು, ವಿದ್ಯಾರ್ಥಿ ಸಂಘ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಮತ್ತು ಊರ ನಾಗರಿಕರು ಮನ ತುಂಬಿ ಹಾರೈಸಿದ್ದಾರೆ. ಹಾಗಾದರೆ ಕಲಾ ವಿಭಾಗದ ಸಾಧಕರನ್ನು ಪರಿಚಯ ಮಾಡಿಕೊಳ್ಳೋಣ. ತೊಂಬತ್ತೆರಡು ಪಾಯಿಂಟ್ ಎಂಟು ಪರ್ಸೆಂಟ್ ಫಲಿತಾಂಶ, ನಾಲ್ಕು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ, ಹದಿನಾರು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ. ಸಾಧಕರಲ್ಲಿಯೇ ಅಗ್ರಗಣ್ಯ ಅನಿಸ್ಕೊಂಡವರು ಲಾವಣ್ಯ ಜಿ ನಾಯ್ಕ್. ಸರ್ವಾಂಗೀಣ ಪ್ರತಿಭೆ. ಆಟ ಇರಲಿ, ಪಾಠ ಇರಲಿ, ಓದಿರಲಿ, ಯಕ್ಷಗಾನ ಇರಲಿ, ಭಾಷಣ ಇರಲಿ, ಎಲ್ಲವುದರಲ್ಲೂ ಸೈ ಅನಿಸ್ಕೊಂಡವಳು ಲಾವಣ್ಯ. ನಮ್ಮ ಕಾಲೇಜಿನ ಇತಿಹಾಸದಲ್ಲೇ ಕಲಾ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾಳೆ. ಇದು ಸರ್ವಕಾಲಿಕ ದಾಖಲೆ ಇದುವರೆಗೆ ನಮ್ಮ ಕಾಲೇಜಿನಲ್ಲಿ ಐದುನೂರ ಎಂಬತ್ತು ಅಂಕ. ವಾಣಿಜ್ಯ ವಿಭಾಗದಲ್ಲಿ ಈ ಹಿಂದೆ ರಕ್ಷಿತಾ ನಾಯ್ಕ್ ಅಂತ ಹೇಳಿ ಐದುನೂರ ಎಂಬತ್ತು ಅಂಕಗಳನ್ನು ತೆಗೆದಿದ್ಲು. ಅದೇ ನಮ್ಮ ಕಾಲೇಜಿನ ಟಾಪ್ ಸ್ಕೋರ್. ಆ ಸ್ಕೋರನ್ನು ಈಕ್ವಲ್ ಮಾಡಿದಾಳೆ ಲಾವಣ್ಯ. ನಮ್ಮ ಜಿಲ್ಲೆಗೆ ಆರನೆಯ ಸ್ಥಾನ, ಕುಮಟಾ ತಾಲೂಕಿಗೆ ಮೊದಲ ಸ್ಥಾನ ಕಲಾ ವಿಭಾಗದಲ್ಲಿ. ಇತಿಹಾಸದಲ್ಲಿ ನೂರು, ಸಮಾಜಶಾಸ್ತ್ರದಲ್ಲಿ ನೂರು ಅಂಕಗಳೊಂದಿಗೆ ಐದು ನೂರ ಎಂಬತ್ತು ಅಂಕಗಳು, ತೊಂಬತ್ತಾರು ಪಾಯಿಂಟ್ ಆರರ ಫಲಿತಾಂಶ. ಮುಂದಿನ ಸಾಧಕಿ ರಕ್ಷಿತಾ ಡಿ ಆಗೇರ್, ಕಲಾ ವಿಭಾಗದ ಮತ್ತೊಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿನಿ, ಅತ್ಯುತ್ತಮವಾದ ಯಕ್ಷಗಾನ ಪಟು.
ಶ್ರದ್ಧೆಯಿಂದ ಅಂದಿನ ಪಾಠವನ್ನು ಅಂದೇ ಓದ್ತಾ ತೊಂಬತ್ತೊಂದು ಪ್ರತಿಶತವನ್ನು ಸಾಧಿಸಿದಾಳೆ ರಕ್ಷಿತಾ. ಅರ್ಥಶಾಸ್ತ್ರದಲ್ಲಿ ತೊಂಬತ್ತೆಂಟು, ರಾಜ್ಯಶಾಸ್ತ್ರದಲ್ಲಿ ತೊಂಬತ್ತಾರು, ಇತಿಹಾಸದಲ್ಲಿ ತೊಂಬತ್ತೆರಡು ಅಂಕಗಳನ್ನು ಗಳಿಸಿದಾಳೆ ರಕ್ಷಿತಾ. ಮುಂದಿನ ಸಾಧಕಿ ಇನ್ನೊಬ್ಬಳು ರಕ್ಷಿತಾ, ರಕ್ಷಿತಾ ಎಸ್ ಶೆಟ್ಟಿ. ಅತ್ಯುತ್ತಮ ನೃತ್ಯಗಾರ್ತಿ ಕೂಡ ಹೌದು. ಐದುನೂರ ಹದಿನೈದು ಅಂಕಗಳೊಂದಿಗೆ ಎಂಬತ್ತೈದು ಪಾಯಿಂಟ್ ಎಂಟರ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ನಾಲ್ಕು ವಿಷಯಗಳಲ್ಲಿ ತೊಂಬತ್ತಕ್ಕಿಂತ ಅಧಿಕ ಅಂಕಗಳನ್ನು ಗಳಿಸಿದಾಳೆ ರಕ್ಷಿತಾ. ಮುಂದಿನ ಪ್ರತಿಭಾನ್ವಿತೆ ಸುವರ್ಣ you Harikanth, ಐದುನೂರ ಹನ್ನೊಂದು ಅಂಕಗಳೊಂದಿಗೆ ಎಂಬತ್ತೈದು ಪಾಯಿಂಟ್ ಒಂದು ಫಲಿತಾಂಶ. ಅರ್ಥಶಾಸ್ತ್ರದಲ್ಲಿ ತೊಂಬತ್ತೇಳು ಅಂಕಗಳನ್ನು ಗಳಿಸಿಕೊಂಡ ಹಿರಿಮೆ ಸುವರ್ಣಳದ್ದು. ಮುಂದಿನ ಪ್ರತಿಭೆ ಕಾವ್ಯ ಸಿ ನಾಯ್ಕ್, ಐದುನೂರ ಮೂರು ಅಂಕಗಳೊಂದಿಗೆ ಎಂಬತ್ಮೂರು ಪಾಯಿಂಟ್ ಎಂಟರ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ಸಮಾಜಶಾಸ್ತ್ರದಲ್ಲಿ ತೊಂಬತ್ತ ಎರಡು, ರಾಜ್ಯಶಾಸ್ತ್ರದಲ್ಲಿ ತೊಂಬತ್ನಾಲ್ಕು, ಕನ್ನಡದಲ್ಲಿ ತೊಂಬತ್ತೈದು ಒಳ್ಳೆ ಅಂಕಗಳನ್ನು ಪಡ್ಕೊಂಡ ಪ್ರತಿಭಾನ್ವಿತೆ ಕಾವ್ಯ. ಕಾಮರ್ಸ್ ವಿಭಾಗಕ್ಕೆ ಬಂದರೆ ಅತ್ಯುತ್ತಮ ಫಲಿತಾಂಶ ತೊಂಬತ್ತೇಳು ಪಾಯಿಂಟ್ ಎರಡು ಫಲಿತಾಂಶ. ಅತ್ಯುನ್ನತ ಶ್ರೇಣಿಯಲ್ಲಿ ಒಂಬತ್ತು ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು. ವಾಣಿಜ್ಯ ವಿಭಾಗದ ಸಾಧಕರಿಗೆ ಬಂದರೆ ಪ್ರವೀಣ್ ಕಟ್ನಳ್ಳಿ, ಮುಂಡಗೋಡದ ಹುಡುಗ, ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ದವನು, ದೂರದ ಊರಿಂದ ನಮ್ಮ ಕಾಲೇಜಿಗೆ ಬಂದು ವಾಣಿಜ್ಯ ವಿಭಾಗಕ್ಕೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡವನು ಪ್ರವೀಣ್ ಎನ್ ಕಟ್ನಳ್ಳಿ. ಟೋಟಲಿ ಕಾಲೇಜಿಗೆ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ತೊಂಬತ್ಮೂರು ಪಾಯಿಂಟ್ ಮೂರರ ಫಲಿತಾಂಶ, ಐದುನೂರ ಅರವತ್ತು ಅಂಕಗಳೊಂದಿಗೆ. ಕನ್ನಡದಲ್ಲಿ ತೊಂಬತ್ತೇಳು, ಇತಿಹಾಸದಲ್ಲಿ ತೊಂಬತ್ತೈದು, ಅರ್ಥಶಾಸ್ತ್ರದಲ್ಲಿ ತೊಂಬತ್ತೆಂಟು, ವ್ಯವಹಾರಾಧ್ಯಯನದಲ್ಲಿ ತೊಂಬತ್ತಾರು, ಲೆಕ್ಕಶಾಸ್ತ್ರದಲ್ಲಿ ತೊಂಬತ್ತೈದು. ಅದ್ಭುತ ಪ್ರತಿಭೆ ಪ್ರವೀಣ್ ಎನ್ ಕಟ್ನಳ್ಳಿ. ಒಳ್ಳೆ ಕ್ರೀಡಾಪಟು ಕೂಡ ಹೌದು, ಒಳ್ಳೆ ಕಬಡ್ಡಿ ಪ್ಲೇಯರ್ ಪ್ರವೀಣ್. ಮುಂದಿನ ಸಾಧಕಿ ಪಲ್ಲವಿ ಎಲ್ ನಾಯ್ಕ್, ಒಳ್ಳೆ ಕ್ವಿಜ್ ಪಟು ಈಕೆ. ಐದುನೂರ ಐವತ್ತೊಂಬತ್ತು ಅಂಕಗಳೊಂದಿಗೆ ಕಾಮರ್ಸ್ ವಿಭಾಗಕ್ಕೆ ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಕನ್ನಡ, ಇತಿಹಾಸ, ಅರ್ಥಶಾಸ್ತ್ರ, ಲೆಕ್ಕಶಾಸ್ತ್ರಗಳಲ್ಲಿ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡ ಪ್ರತಿಭಾ ಸಂಪನ್ನೆ ಪಲ್ಲವಿ. ಮುಂದಿನ ವಿದ್ಯಾರ್ಥಿನಿ ಅಂಜಲಿ ಎಂ ಪಟ್ಗಾರ್, ಐದುನೂರ ಐವತ್ತು ಅಂಕಗಳೊಂದಿಗೆ ತೊಂಬತ್ತೊಂದು ಪಾಯಿಂಟ್ ಆರರ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ಈಕೆ ಇತಿಹಾಸದಲ್ಲಿ ತೊಂಬತ್ತೊಂಬತ್ತು, ಅರ್ಥಶಾಸ್ತ್ರದಲ್ಲಿ ತೊಂಬತ್ತೆಂಟು, ಲೆಕ್ಕಶಾಸ್ತ್ರದಲ್ಲಿ ತೊಂಬತ್ತೇಳು ಅಂಕಗಳನ್ನು ಪಡ್ಕೊಂಡಿದ್ದಾಳೆ. ಈ ವರ್ಷ ವಿಭಾಗ ಮಟ್ಟದ ಕನ್ನಡ ಪ್ರಬಂಧ ಸ್ಪರ್ಧೆಯಲ್ಲಿ ನಮ್ಮ ಕಾಲೇಜನ್ನು ಪ್ರತಿಭ ಪ್ರತಿನಿಧಿಸಿದಂತಹ ಪ್ರತಿಭಾನ್ವಿತೆ ಅಂಜಲಿ. ಮುಂದಿನ ಪ್ರತಿಭಾನ್ವಿತೆ ರಕ್ಷಿತಾ ಯು ಗುನ್ಗ, ಐದುನೂರ ನಲವತ್ತೆಂಟು ಅಂಕಗಳು, ತೊಂಬತ್ತೊಂದು ಪಾಯಿಂಟ್ ಮೂರರ ಒಂದು ಫಲಿತಾಂಶದೊಂದಿಗೆ ಕನ್ನಡ, ಇತಿಹಾಸ, ಅರ್ಥಶಾಸ್ತ್ರ, ವ್ಯವಹಾರಾಧ್ಯಯನ, ಲೆಕ್ಕಶಾಸ್ತ್ರಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಂಡ ಪ್ರತಿಭಾ ಸಂಪನ್ನೆ ರಕ್ಷಿತಾ ಯು ಗುನ್ಗ. ಮುಂದಿನ ಪ್ರತಿಭಾನ್ವಿತೆ ವಿನುತಾ ಆರ್ ಹರಿಕಾಂತ್, ಐದುನೂರ ನಲವತ್ತೈದು ಅಂಕಗಳೊಂದಿಗೆ ತೊಂಬತ್ತು ಪಾಯಿಂಟ್ ಎಂಟು ಶೇಕಡ ಫಲಿತಾಂಶವನ್ನು ಸಾಧಿಸಿದಾಳೆ. ಕನ್ನಡ, ಇತಿಹಾಸ, ಅರ್ಥಶಾಸ್ತ್ರ, ಲೆಕ್ಕಶಾಸ್ತ್ರಗಳಲ್ಲಿ ತೊಂಬತ್ತಕ್ಕಿಂತ ಅಧಿಕ ಅಂಕಗಳನ್ನು ಪಡ್ಕೊಂಡ ಪ್ರತಿಭಾ ಸಂಪನ್ವಿತೆ ವಿನುತಾ. ಮುಂದಿನ ಪ್ರತಿಭೆ ವಿಕಾಸ್ ಎಂ ಹರಿಕಾಂತ್, ಐದುನೂರ ನಲವತ್ತು ಅಂಕಗಳೊಂದಿಗೆ ತೊಂಬತ್ತು ಪ್ರತಿಶತ ಅಂಕಗಳನ್ನು ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿ. ಕನ್ನಡ, ಇತಿಹಾಸ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡ್ಕೊಂಡ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿಕಾಸ್. ಮುಂದಿನ ವಿದ್ಯಾರ್ಥಿನಿ ಸೌಜನ್ಯ ಎಂ ಹರಿಕಾಂತ್. ಈಕೆ ಒಳ್ಳೆಯ ಕ್ರೀಡಾಪಟು ಕೂಡ ಹೌದು. ಐದುನೂರ ಇಪ್ಪತ್ತೊಂಬತ್ತು ಅಂಕಗಳೊಂದಿಗೆ ಎಂಬತ್ತೆಂಟು ಪಾಯಿಂಟ್ ಒಂದು ಪ್ರತಿ ಪ್ರತಿಶತ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ಅರ್ಥಶಾಸ್ತ್ರದಲ್ಲಿ, ಕನ್ನಡದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ, ಉಳಿದ ವಿಷಯಗಳಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸ್ಕೊಂಡಂತಹ ವಿದ್ಯಾರ್ಥಿನಿ ಸೌಜನ್ಯ ಎಂ ಹರಿಕಾಂತ್. ಮುಂದಿನ ಪ್ರತಿಭೆ ರಾಘವೇಂದ್ರ ಜೆ ನಾಯ್ಕ್, ಐದುನೂರ ಇಪ್ಪತ್ತೈದು ಅಂಕಗಳು, ಬಹಳ ಪ್ರತಿಭಾನ್ವಿತ ವಿದ್ಯಾರ್ಥಿ, ಆಲ್ರೌಂಡರ್ ಇವನು ಕೂಡ, ಒಳ್ಳೆಯ ಯಕ್ಷಗಾನ ಭಾಗವತಿಕೆ, ಯಕ್ಷಗಾನ ಪಟು ಕೂಡ ಹೌದು. ಜಿ ಎಸ್ ಆಗಿ ಕೆಲಸ ಮಾಡಿದವನು. ಐದುನೂರ ಇಪ್ಪತ್ತೈದು ಅಂಕಗಳೊಂದಿಗೆ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗಿದ್ದಾನೆ ರಾಘವೇಂದ್ರ. ಇತಿಹಾಸದಲ್ಲಿ, ಅರ್ಥಶಾಸ್ತ್ರದಲ್ಲಿ, ಕನ್ನಡದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಪಡಿಸ್ಕೊ ಗಳಿಸ್ಕೊಂಡಿದ್ದಾನೆ ರಾಘವೇಂದ್ರ. ಮುಂದಿನ ಪ್ರತಿಭಾನ್ವಿತ ರಜತ್ ಜಿ ಪಟ್ಗಾರ್, ಎಂಬತ್ತೇಳು ಪಾಯಿಂಟ್ ಐದು ಫಲಿತಾಂಶ, ಐದುನೂರ ಇಪ್ಪತ್ತೈದು ಅಂಕಗಳೊಂದಿಗೆ ಇತಿಹಾಸ, ಅರ್ಥಶಾಸ್ತ್ರಗಳಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡ ಪ್ರತಿಭಾನ್ವಿತ ವಿದ್ಯಾರ್ಥಿ ರಜತ್ ಜಿ ಪಟ್ಗಾರ್. ಆ ನಂತರದಲ್ಲಿ ನಮಿತಾ ಜಿ ಪಟ್ಗಾರ್, ಈಕೆ ಕೂಡ ಹತ್ತತ್ರದಲ್ಲಿ ಡಿಸ್ಟಿಂಕ್ಷನನ್ನು ಮಿಸ್ ಮಾಡಿಕೊಂಡ್ರೂ ಕೂಡ ಪ್ರತಿಭಾ ಸಂಪನ್ನ ವಿದ್ಯಾರ್ಥಿನಿ ನಮಿತಾ. ಈಕೆ ಕನ್ನಡದಲ್ಲಿ, ಇತಿಹಾಸದಲ್ಲಿ, ಅರ್ಥಶಾಸ್ತ್ರದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡಿದ್ದಾಳೆ ನಮಿತಾ. ಮುಂದಿನ ವಿಭಾಗ ವಿಜ್ಞಾನ ವಿಭಾಗ, ತೊಂಬತ್ತೊಂದು ಪಾಯಿಂಟ್ ಆರು ಪ್ರತಿಶತ ಫಲಿತಾಂಶ. ಅತ್ಯುನ್ನತ ಶ್ರೇಣಿಯಲ್ಲಿ ಏಳು ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಭಾಗದ ಸಾಧಕರಿಗೆ ಬಂದರೆ ಅಮೀನಾ ಬಿ ಎ ಖಾನ್ ಐದುನೂರ ಅರವತ್ತೆರಡು ಅಂಕಗಳೊಂದಿಗೆ ತೊಂಬತ್ಮೂರು ಪಾಯಿಂಟ್ ಆರು ಪ್ರತಿಶತ ಫಲಿತಾಂಶ. ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ ಅಮೀನಾ ಬಿ. ವಿಜ್ಞಾನ ವಿಭಾಗಕ್ಕೆ ಪ್ರಥಮ ಸ್ಥಾನ. ಕನ್ನಡದಲ್ಲಿ ತೊಂಬತ್ತೈದು, ಇಂಗ್ಲೀಷ್ನಲ್ಲಿ ತೊಂಬತ್ತು, ಭೌತಶಾಸ್ತ್ರ ತೊಂಬತ್ತೆರಡು, ರಸಾಯನಶಾಸ್ತ್ರ ತೊಂಬತ್ತಾರು, ಜೀವಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿಕೊಂಡ ಪ್ರತಿಭಾ ಸಂಪನ್ನೆ ಅಮೀನಾ ಬಿ. ಮುಂದಿನ ವಿದ್ಯಾರ್ಥಿನಿ ಯಶ್ಪಿನ್ ಎಸ್ ಅಂಬಾಡಿ, ಐದುನೂರ ಐವತ್ತು ಅಂಕಗಳೊಂದಿಗೆ ತೊಂಬತ್ತೊಂದು ಪಾಯಿಂಟ್ ಎಂಟು ಪ್ರತಿಶತ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ ಯಶ್ಪಿನ್ ಎಸ್ ಅಂಬಾಡಿ. ಈಕೆ ಇಂಗ್ಲೀಷ್ನಲ್ಲಿ, ರಸಾಯನಶಾಸ್ತ್ರದಲ್ಲಿ, ಗಣಿತದಲ್ಲಿ ತೊಂಬತ್ತೈದು ಅಂಕಗಳನ್ನು ಪಡ್ಕೊಂಡಿದ್ದಾಳೆ. ಜೀವಶಾಸ್ತ್ರದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡ ವಿದ್ಯಾರ್ಥಿನಿ ಯಶ್ಪಿನ್. ಮುಂದಿನ ವಿದ್ಯಾರ್ಥಿನಿ ಅರ್ಜ್ಬಾನು ಎಂ ಖಾನ್, ಐನೂರ ನಲವತ್ತೊಂದು ಅಂಕ, ತೊಂಬತ್ತು ಪಾಯಿಂಟ್ ಒಂದು ಪಾಯಿಂಟ್ ಒಂದು ಪ್ರತಿಶತ ಫಲಿತಾಂಶವನ್ನು ಪಡ್ಕೊಂಡಿದ್ದಾಳೆ. ಕನ್ನಡದಲ್ಲಿ ತೊಂಬತ್ತೇಳು, ಇಂಗ್ಲೀಷ್ನಲ್ಲಿ ತೊಂಬತ್ನಾಲ್ಕು ಅಂಕ, ರಸಾಯನಶಾಸ್ತ್ರದಲ್ಲಿ ತೊಂಬತ್ಮೂರು, ಜೀವಶಾಸ್ತ್ರದಲ್ಲಿ ತೊಂಬತ್ತೆಂಟು, ಹೀಗೆ ಒಳ್ಳೆಯ ಸಾಧನೆಯನ್ನು ಮಾಡಿದವಳು ಅರ್ಜ್ಬಾನು ಎಂ ಖಾನ್. ಮುಂದಿನ ವಿದ್ಯಾರ್ಥಿ ಸಾಯಿರಾಜ್ ವರ್ಣೇಕರ್, ಐದುನೂರ ಇಪ್ಪತ್ತೇಳು ಅಂಕಗಳು, ಎಂಬತ್ತೇಳು ಪಾಯಿಂಟ್ ಎಂಟು ಪ್ರತಿಶತ ಫಲಿತಾಂಶ. ಕನ್ನಡದಲ್ಲಿ, ರಸಾಯನಶಾಸ್ತ್ರದಲ್ಲಿ, ಜೀವಶಾಸ್ತ್ರದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ ಸಾಯಿರಾಜ್. ಮುಂದಿನ ಒಬ್ಬ ಮುಂದಿನ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಪೂಜಾ ಮಡಿವಾಳ್, ಐದುನೂರ ಇಪ್ಪತ್ತಾರು ಅಂಕ, ಎಂಬತ್ತೇಳು ಪಾಯಿಂಟ್ ಆರು ಪ್ರತಿಶತ ಫಲಿತಾಂಶ. ಕನ್ನಡ, ಇಂಗ್ಲಿಷ್, ರಸಾಯನಶಾಸ್ತ್ರ, ಜೀವಶಾಸ್ತ್ರದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿಕೊಂಡ ವಿದ್ಯಾರ್ಥಿನಿ ಪೂಜಾ. ಮುಂದಿನ ವಿದ್ಯಾರ್ಥಿನಿ ಮಾನಸ ಜಿ ಗೌಡ, ಐದುನೂರ ಹತ್ತೊಂಬತ್ತು ಅಂಕಗಳು, ಎಂಬತ್ತಾರು ಪಾಯಿಂಟ್ ಐದು ಪ್ರತಿಶತ ಫಲಿತಾಂಶ. ಕನ್ನಡದಲ್ಲಿ ಜೀವಶಾಸ್ತ್ರದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಿಕೊಂಡ ಪ್ರತಿಭಾನ್ವಿತ ವಿದ್ಯಾರ್ಥಿನಿ, ಒಳ್ಳೆ ಮಾತುಗಾರ್ತಿ ಕೂಡ ಹೌದು ಮಾನಸ ಜಿ ಗೌಡ. ಮುಂದಿನ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಅಭಿಷೇಕ್ ಎಚ್ ನಾಯ್ಕ್, ಐದುನೂರ ಹದಿನೈದು ಅಂಕಗಳು, ಎಂಬತ್ತೈದು ಪಾಯಿಂಟ್ ಎಂಟು ಪ್ರತಿಶತ ಫಲಿತಾಂಶ. ಕನ್ನಡದಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸ್ಕೊಂಡಿದ್ದಾನೆ. ಉಳಿದ ಗಣಿತವನ್ನು ಹೊರತುಪಡಿಸಿ ಉಳಿದೆಲ್ಲ ವಿಷಯಗಳಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಿಕೊಂಡು ಡಿಸ್ಟಿಂಕ್ಷನ್ ಮಾಡಿದವನು ಅಭಿಷೇಕ್ ಎಚ್ ನಾಯ್ಕ್. ಮುಂದಿನ ವಿದ್ಯಾರ್ಥಿನಿ ಚೈತನ್ಯ ಎ ಗೌಡ, ಐದುನೂರ ಒಂಬತ್ತು ಅಂಕಗಳು, ಹತ್ತತ್ರದಲ್ಲಿ ಡಿಸ್ಟಿಂಕ್ಷನನ್ನು ಮಿಸ್ ಮಾಡ್ಕೊಂಡಿದ್ದಾಳೆ. Eighty four point eight percentage ಆಗಿದೆ. ಆಕೆ ಕನ್ನಡದಲ್ಲಿ ತೊಂಬತ್ತೆಂಟು ಅಂಕಗಳನ್ನ ಗಳಿಸ್ಕೊಂಡಿದ್ದಾಳೆ, ಜೀವಶಾಸ್ತ್ರದಲ್ಲಿ ತೊಂಬತ್ತೆರಡು ಅಂಕವನ್ನು ಗಳಿಸ್ಕೊಂಡಿದ್ದಾಳೆ. ಒಳ್ಳೆ ಕ್ವಿಜ್ ಪಟು ಕೂಡ ಹೌದು. ಹೀಗೆ ನಾವು ಕಲಾ, ವಾಣಿಜ್ಯ, ವಿಜ್ಞಾನ ವಿಭಾಗದ ಸಾಧಕರನ್ನು ನೋಡಿದ್ದೀವಿ. ಇದು ನಮ್ಮ ಟೀಮ್. ನಮ್ಮ ಟೀಮ್ನಲ್ಲಿ ಪ್ರಾಚಾರ್ಯರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವವರು ಶ್ರೀ ಮೋಹನ್ ವೆಂಕಟರಮಣ್ ನಾಯಕ್, ಅತ್ಯಂತ ದಕ್ಷ, ಪ್ರತಿಭಾನ್ವಿತ, ಅತ್ಯುತ್ತಮ ಪ್ರಾಚಾರ್ಯರು, ಇಡೀ ನಮ್ಮ ಜಿಲ್ಲೆಯಲ್ಲೇ ಗುರುತಿಸಿಕೊಂಡವರು. ಸಂಜೀವ್ ನಾಯ್ಕ್ ಸರು ಕನ್ನಡ ಉಪನ್ಯಾಸಕರು, Shri S N Patgar sir ಅವರು ಸಮಾಜಶಾಸ್ತ್ರ ಉಪನ್ಯಾಸಕರು, Shri M S Patgar sir ಗಣಿತಶಾಸ್ತ್ರ ಉಪನ್ಯಾಸಕರು, ಶ್ರೀ ಪರಮಾನಂದ ಹೆಗಡೆ ಸರು ಇಂಗ್ಲೀಷ್ ಉಪನ್ಯಾಸಕರು. ಇದು ನಾನು ಇತಿಹಾಸ ಉಪನ್ಯಾಸಕ ದತ್ತಾತ್ರೇಯ ಪಿ ಹೆಗಡೆ. ಇವರು ಪಾರ್ವತಿ ಪಟ್ಗಾರ್ ಮೇಡಮ್ ಅವರು ಭೌತಶಾಸ್ತ್ರಕ್ಕೆ, ಇವರು ಮೀರಾ ಎಂ ಕಾಗಾಲ್ ಮೇಡಮ್ ಅವರು ಜೀವಶಾಸ್ತ್ರಕ್ಕೆ, ಇವರು ರೇವತಿ ಮೇಡಮ್ ಅವರು ರೇವತಿ ಮೇಡಮ್ ಅವರು ಇವರು ರಾಜ್ಯಶಾಸ್ತ್ರಕ್ಕೆ, ಇವರು ಅರ್ಥಶಾಸ್ತ್ರದ ಉಪನ್ಯಾಸಕರಾದಂತಹ ಶ್ರೀಮತಿ ಸುಜಾತ ನಾಯ್ಕರವರು ಬಹಳ ಅತ್ಯುತ್ತಮ ಕೆಲಸಗಳಿಂದ ಹೆಸರುವಾಸಿಯಾಗಿರೋರು. ಆಮೇಲೆ ವಿಜಯ ಭಟ್ ಮೇಡಮ್ ಅವರು ರಸಾಯನಶಾಸ್ತ್ರ, ಅವರು ಬಂದಾಗಿನಿಂದ ಸತತವಾಗಿ ನೂರು ಪ್ರತಿಶತ ಫಲಿತಾಂಶವನ್ನು ಕೊಡ್ತಾನೆ ಬಂದಿದ್ದಾರೆ. ಆಮೇಲೆ ಸಂಗೀತಾ ಮೇಡಮ್ ಅವರು, ಇವರು ಲೆಕ್ಕಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ. ಹೀಗೆ ನಮ್ಮ ಸ್ಟಾಫು ಅತ್ಯುತ್ತಮ ಪ್ರಾಚಾರ್ಯರಿದ್ದಾರೆ, ಉಪನ್ಯಾಸಕರಿದ್ದಾರೆ, ಸಿಬ್ಬಂದಿಗಳಿದ್ದಾರೆ. ಹಾಗಾಗಿ ಬನ್ನಿ ನಮ್ಮ ಕಾಲೇಜಿಗೆ. ಸಾಧಕರನ್ನು ನಾವು ಹೇಗೆ ಪರಿಚಯ ಮಾಡ್ಕೊಂಡಿದ್ದೀವೋ ಆ ಸಾಧಕರ ಸಾಲಿನಲ್ಲಿ ನೀವು ಕೂಡ ನಿಲ್ಲಬಲ್ಲಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ಪ್ರಾಚಾರ್ಯರ ದೂರವಾಣಿ ಸಂಖ್ಯೆ nine double four eight nine zero six five seven four. ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪಯಣ ಅಡ್ಮಿಷನ್ನತ್ತ ನಮ್ಮ ಕಾಲೇಜಿನ ಕಡೆಗಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ಧನ್ಯವಾದಗಳು.